ರಾಜ್ಯದಲ್ಲಿ ಈ ಹಿಂದಿ ವಾಲಗಳ ಆಟಾಟೋಪ ಕಡಿಮೆನೇ ಆಗ್ತಿಲ್ಲ. ಕನ್ನಡ ಮಾತಾಡಲ್ಲ ಏನಿವಾಗ ಅಂತ ಒಂದಷ್ಟು ಮಂದಿ ಅಹಂಕಾರ ತೋರಿಸಿದ್ರೆ, ಕನ್ನಡದ ಬಗ್ಗೆಯೇ ಕೆಟ್ಟದಾಗಿ ಇನ್ನೂ ಕೆಲವರು ಮಾತಾಡ್ತಾರೆ. ನಮ್ಮ ಕನ್ನಡ ಪರ ಹೋರಾಟಗಾರರು ಸರಿಯಾಗಿ ಬುದ್ಧಿ ಕಲಿಸಿದ ಮೇಲೆ ಕನ್ನಡವೇ ನಮ್ಮಮ್ಮ ಅನ್ನೋ ಡೈಲಾಗ್ ಕೂಡ ಅವರ ಬಾಯಿಂದ ಬರುತ್ತೆ. ಇದೀಗ ಪೊಲೀಸರ ವಿರುದ್ಧವೇ ಲೇಡಿ ಒಬ್ಬರು ಕೆಟ್ಟದಾಗಿ ಮಾತನಾಡಿದ್ದು ನೀವೆಲ್ಲ ನೋಡಿಯೇ ಇರ್ತೀರಾ. ಹಾಗಾದ್ರೆ ಆ ಲೇಡಿಗೆ ಶಿಕ್ಷೆ ಆಯ್ತಾ ಎಂಬೆಲ್ಲ ಮಾಹಿತಿ ಇಲ್ಲಿದೆ ನೋಡಿ.
Don't tell anything to my staff. How dare you touch his T-shirt? Police देके डराएगा क्या बच्चा?
ಇಲ್ಲಿಯವರೆಗೂ ಕನ್ನಡ ಕನ್ನಡಿಗರ ವಿಚಾರವಾಗಿ ಕಾಲು ಕೆರೆದು ಜಗಳ ಮಾಡ್ತಿದ್ದಂತ ಹಿಂದಿ ಭಾಷಿಕರು ಇದೀಗ Bengaluru ಪೊಲೀಸರ ಮೇಲೆಯೇ ಎಗರಾಡುವ ಮಟ್ಟಕ್ಕೆ ತಲುಪಿದ್ದಾರೆ. Bengaluru ಇಗೆ ವಲಸೆ ಬಂದಿರುವ ಹಿಂದಿ ಮಹಿಳೆಯೊಬ್ಬರು ಟ್ರಾಫಿಕ್ ಪೊಲೀಸರನ್ನೇ ಅಸಭ್ಯವಾಗಿ ಪದಗಳಿಂದ ನಿಂದಿಸಿ ನಡು ರಸ್ತೆಯಲ್ಲೇ ಆವಾಜ್ ಕೂಡ ಹಾಕಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಇದು ಯಲಹಂಕದ ವ್ಯಾಪ್ತಿಯಲ್ಲಿ ನಡೆದಿದೆ ಎಂದು ತಿಳಿದು ಬಂದಿದೆ. ವಾಹನ ತಪಾಸಣೆ ವಿಚಾರವಾಗಿ ಪೊಲೀಸರು ಆ ಮಹಿಳೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಇದರಿಂದ ಕೋಪಗೊಂಡ ಹಿಂದಿ ಮಹಿಳೆ ಕರ್ತವ್ಯದಲ್ಲಿದ್ದ ಪೊಲೀಸರ ಮೇಲೆ ಎಗರಾಡಿದ್ದಾರೆ. ಅಲ್ಲದೆ ಪೊಲೀಸರಿಗೆ ಕೈ ತೋರಿಸಿ ಬೋಸುಡಿಕೆ ಅಂತೆಲ್ಲ ಹಿಂದಿ ಭಾಷೆಯಲ್ಲಿ ಅಸಭ್ಯ ಪದಗಳನ್ನ ಬಳಸಿ ನಿಂದಿಸಿದ್ದಾರೆ.
Don't tell anything to my staff. How dare you touch his T-shirt? Police देके डराएगा क्या बच्चा?
ಆಕೆಯೊಂದಿಗೆ ಮತ್ತೊಬ್ಬ ಯುವಕ ಕೂಡ ಇದ್ದ. ಹೀಗಾಗಿ ಪೊಲೀಸರು ಆತನಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಈ ರೀತಿ ಮಾಡಿದ್ರೆ ಅರೆಸ್ಟ್ ಆಗ್ತೀಯಾ ಅಂತ ಹೇಳಿದ್ರು. ಆದ್ರೂ ಸುಮ್ಮನಾಗದ ಹಿಂದಿ ಮಹಿಳೆ ಅವನನ್ನ ಮುಟ್ಟಲು ನಿನಗೆ ಎಷ್ಟು ಧೈರ್ಯ ಎಂದು ಪೊಲೀಸರಿಗೆ ಹವಾಜ್ ಹಾಕಿದ್ದಾರೆ. ತಾಕತ್ತಿದ್ರೆ ಅರೆಸ್ಟ್ ಮಾಡು ಎಂದು ಅರೆಬೆರೆ ಕನ್ನಡದಲ್ಲೇ ಮಹಿಳೆ ಆವಾಜ್ ಕೂಡ ಹಾಕಿದ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಹಲವರು ಆಕೆಯನ್ನ ಬಂಧಿಸುವಂತೆ ಪೊಲೀಸರನ್ನ ಆಗ್ರಹಿಸಿದ್ರು. ಆ ಇಬ್ಬರನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಲಾಗಿದ್ದು, ಸದ್ಯ ಜೈಲು ಸೇರಿದ್ದಾರೆ. ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೌರ್ಜನ್ಯ ಮಾಡಿದ ಈ ವಲಸೆ ಮಹಿಳೆಯ ಮೇಲೆ ಯಲಹಂಕ ಉಪನಗರ ಪೊಲೀಸ್ ಠಾಣೆಯಲ್ಲಿ ಹಲವು ಸೆಕ್ಷನ್ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಬೆಂಡೆತ್ತಿದ್ದಾರೆ. ಪೊಲೀಸರ ಮೇಲೆ ಕೂಗಾಡುವುದರಿಂದ ನೀವು ವೀರರಾಗುವುದಿಲ್ಲ. ಅಸಭ್ಯ ಪದಗಳು ಮತ್ತು ಬೆದರಿಕೆಗಳು ನಿಮಗೆ ವಿಶೇಷ ವ್ಯಕ್ತಿಯಂತೆ ವಿಶೇಷ ಉಪಚಾರದ ಪಾಸ್ಗೆ ಕಾರಣವಾಗಬಹುದು. ಅದುವೇ ನೇರ ಪೊಲೀಸ್ ಠಾಣೆಗೆ ಎಚ್ಚರಿಕೆ. Bengaluru ನಗರ ಪೊಲೀಸರು ನಿಮ್ಮನ್ನ ಗಮನಿಸುತ್ತಿದ್ದಾರೆ ಎಂದು ಈ ವಿಡಿಯೋವನ್ನ ಪೊಲೀಸರು ಹಂಚಿಕೊಂಡಿದ್ದಾರೆ. ಎಲ್ಲಿಂದಲೋ ಬಂದು ಇಲ್ಲಿನ ಪೊಲೀಸರ ಮೇಲೆ ಎಗರಾಡಿದ್ದಕ್ಕೆ ತಕ್ಕ ಶಾಸ್ತಿಯೇ ಆಗಿದೆ ಅಂತಿದ್ದಾರೆ ನಮ್ಮ ಕರುನಾಡ ಜನ.
Bengaluru ಇನಲ್ಲಿ ಇತ್ತೀಚೆಗೆ ವಲಸಿಗರ ಹಾವಳಿ ಹೆಚ್ಚಾಗಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಹೊಟ್ಟೆಪಾಡಿಗಾಗಿ ಇಲ್ಲಿಗೆ ಬರುವ ಪರಭಾಷಿಕರಿಗೆ ಈ ನೆಲದ ಮೇಲಾಗಲಿ ಇಲ್ಲಿನ ಜನರ ಮೇಲಾಗಲಿ ಯಾವುದೇ ಗೌರವ ಇಲ್ಲ. ಹೀಗಿರುವಾಗ ಅಂತವರಿಗೆ ರಾಜ್ಯದಲ್ಲಿ ಆಶ್ರಯ ನೀಡುವುದೇ ತಪ್ಪು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರು ಸಿಕ್ಕಾಪಟ್ಟೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅದೆಷ್ಟು ದುರಹಂಕಾರ ನೋಡಿ, ರಾಜ್ಯದ ಪೊಲೀಸರನ್ನೇ ಇಂತಹ ಕೀಳು ಭಾಷೆಯಲ್ಲಿ ಮಾತನಾಡ್ತಾರೆ ಅಂದ್ರೆ ಇವರಿಗೆಷ್ಟು ಕೊಬ್ಬು ಇರಬೇಕು. ನಮ್ಮ ಮೇಲೆಯೇ ಹಲ್ಲೆ, ಪೊಲೀಸರನ್ನೇ ಬೆದರಿಸೋದು ಏನಿದು ಅಂತ ಕನ್ನಡಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಕೂಡ ಈ ಘಟನೆಯನ್ನ ಖಂಡಿಸಿದ್ದಾರೆ. ಈ ವೈರಲ್ ವಿಡಿಯೋಗಳಿಗೆ ಪ್ರತಿಕ್ರಿಯಿಸಿರುವ Bengaluru ಪೊಲೀಸರು, ಯಲಹಂಕ ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಆರೋಪಿತರನ್ನ ವಶಕ್ಕೆ ಪಡೆದು ಆರೋಪಿತರ ಮೇಲೆ ಕಾನೂನುಬದ್ಧವಾಗಿ ತನಿಖೆಯನ್ನ ಕೈಗೊಂಡಿರುತ್ತೇವೆ ಎಂದು ಹೇಳಿದ್ದಾರೆ. ಇನ್ಮೇಲಾದ್ರೂ ತಮ್ಮ ಜೀವನ ಕಟ್ಟಿಕೊಳ್ಳೋದಕ್ಕೆ ಅಂತ Bengaluru ಇಗೆ ಬರುವಂತ ವಲಸಿಗರು ನೆಟ್ಟಗೆ ಬಾಳಿ ಬದುಕಿ ಈ ನೆಲದ ಮೇಲಿನ ಗೌರವವನ್ನ ಕಾಪಾಡಬೇಕು ಅಂತ ಕನ್ನಡಿಗರು ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಮೀರಿ ತಮ್ಮ ದುರಹಂಕಾರವನ್ನ ತೋರಿಸಿದ್ರೆ ಮತ್ತೆ ಅಂತವರಿಗೆಲ್ಲ ಈ ರೀತಿಯಾದ ತಕ್ಕ ಶಾಸ್ತಿಯೇ ಆಗಲಿದೆ ಅಂತ ಎಚ್ಚರಿಕೆಯನ್ನ ಕೂಡ ಕೊಡ್ತಿದ್ದಾರೆ.